ಕಿಲಾರಿಪೇಟೆ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ಕೆ ವಿ ಗೌತಮ್ ಪರ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಮುಖಂಡರು ಮತಯಾಚನೆ ಮಾಡಿದ್ದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಗೌತಮ್ ಅವರು ಗೆಲ್ಲಬೇಕು ಎಂದು ನಮ್ಮ ಇಚ್ಛೆ ಮತ್ತು ಗೌತಮ್ ಅವರಿಗೆ ನಾವು ಕಷ್ಟಪಟ್ಟು ಮನೆ ಮನೆಗೆ ಹೋಗಿ ನಾವು ಪ್ರಚಾರ ಮಾಡುತ್ತಿದ್ದೇವೆ. ನಮ್ಮ ಎಲ್ಲರ ಬೆಂಬಲ ಇದೆ, ನಾವು ಗೌತಮ್ ಅವರಿಗೆ ಗೆಲ್ಲಿಸುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕಿಸಾನ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂ ಮಣಿಯಾದವ್, ಹಿರಿಯ ಮುಖಂಡರಾದ ಮುನಿಕೃಷ್ಣ, ರಾಮಕೃಷ್ಣ, ಪೇಟೆ ಹಿರಿಯ ನಾಯಕರಾದ ಮುನಿಸ್ವಾಮಪ್ಪ, ಚೌಡಣ್ಣ, ಎನ್ಎಸ್ಯುಐ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮನೋಜ್ ಯಾದವ್, ಯುವ ಮುಖಂಡರಾದ ಶಬರೀಶ್, ಪವನ್ ಬಾಷಾ, ಗುಡ್ ಮತ್ತಿತರರು ಪಾಲ್ಗೊಂಡಿದ್ದರು.
हाथ को वोट डालना भाई।
हाँ, सही बात बात करें सर।
కాంగ్రెస్ ఓటేస్తే ఏడాదికి ఒక లక్ష ఇరవై వేలు అకౌంట్కి వస్తుంది. సెంట్రల్లో కాంగ్రెస్ రావాలి. ఓటు వేయాలంతా. చూడరు ఫోటో చూడరు దోస్తి.